Hello everyone, cooking vlogs in Kannada ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಆ್ಯಕ್ಚುಲಿ ಇದು ಅಭಿರುಚಿ ಅನ್ನೋ ಹೆಸರಲ್ಲಿ ನಾನು ಮುಂಚೆ ಮಾಡಿದ್ದೆ. ಕೆಲವಾರು ಒಂದು ಎಂಟರಿಂದ ಹತ್ತು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ ನನ್ನ ಚಾನಲಲ್ಲಿ. ಬಟ್ ಯಾಕೆ ಈ ಚಾನಲ್ನ ಚೇಂಜ್ ಮಾಡ್ತಾ ಇದ್ದೀನಿ, ಕುಕಿಂಗ್ ವ್ಲಾಗ್ಸ್ ಅಂತ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ, ಇದೆಲ್ಲ ಹೇಗಿರುತ್ತೆ ಏನು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇದೇನಪ್ಪ ಕ್ಯಾರೆಟ್ ತೋರಿಸ್ತಾ ಇದ್ದೀನಿ ಫಸ್ಟ್ ಫಸ್ಟೇ ಅಂತ ಅಂದ್ಕೊಂಡ್ರಾ? ನನ್ನ ಚಾನಲ್ನ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರೋದಕ್ಕೆ ಒಂದು ಸ್ವೀಟ್ ಮಾಡೋಣ ಸ್ಟಾರ್ಟಿಂಗಲ್ಲೇ ಅಂತ ಡಿಸೈಡ್ ಮಾಡಿಬಿಟ್ಟು ಇವತ್ತು ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಕ್ಯಾರೆಟ್ಸ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಫಸ್ಟು ವಾಶ್ ಮಾಡಿಕೊಂಡು ಪೀಲ್ ಮಾಡೋಣ. ಆವಾಗ ನನ್ನ ಇಂಟ್ರೊಡಕ್ಷನ್ನು, ನನ್ನ ಬಗ್ಗೆ ಎಲ್ಲದನ್ನು ಹೇಳ್ತೀನಿ ನಿಮಗೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. Welcome again to cooking vlogs in Kannada. Friends, ನಾನೇನು ಮಾಡ್ತಿದ್ದೀನಿ ಗೊತ್ತಾ? ಯೂಶಲಿ ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಏನು ಮಾಡ್ತಾರೆ ಅಂದರೆ ಪೀಲ್ ಮಾಡಿಬಿಟ್ಟು ತುರಿತಾರೆ, ಅಂದರೆ ಗ್ರೇಟ್ ಮಾಡ್ಕೋತಾರೆ. ನಾನಿಲ್ಲಿ ಗ್ರೇಟ್ ಮಾಡಲ್ಲ, ಗ್ರೇಟ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ಒಂದು ಸಿಂಪಲ್ ಮ್ಯಾಜಿಕ್ ಮಾಡ್ತಾ ಇದ್ದೀನಿ. ಮ್ಯಾಜಿಕ್ ಅಲ್ಲ, ಜಸ್ಟ್ ಒಂದು ಐಡಿಯಾ ಅಷ್ಟೇ. ನೋಡಿ, ನಿಮಗೂ ಇಷ್ಟ ಆದರೆ ನೀವು ಇದೇ ಥರ ಟ್ರೈ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಇಂಟ್ರೊಡಕ್ಷನ್ ಕೊಡ್ತೀನಿ. ನನ್ನ ಹೆಸರು ಚೈತ್ರ ಅಂತ. ಆಲ್ರೆಡಿ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಚೈತ್ರ ಅನ್ನೋ ಚಾನಲ್ ಇದೆ, ಹಾಗಾಗಿ ನಾನು ನನ್ನ ಹೆಸರನ್ನ ಇಟ್ಕೊಳ್ಳಿಲ್ಲ, ಅದು ಒಂದು ಮೇಯ್ನ್ ಕಾರಣ. ಮತ್ತೊಂದೇನು ಅಂದರೆ, ನಾನು ಆಲ್ರೆಡಿ ಹೇಳ್ದಂಗೆ ಅಭಿರುಚಿ ಅನ್ನೋ ಚಾನಲ್ ಹೆಸರಲ್ಲಿ ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿದ್ದೆ. ಒಂದು ಎಂಟರಿಂದ ಹತ್ತು ವಿಡಿಯೋನ ಅಪ್ಲೋಡ್ ಸಹಿತ ಮಾಡಿದ್ದೀನಿ. ಪರವಾಗಿಲ್ಲ, ಒಳ್ಳೆ ರೆಸ್ಪಾನ್ಸಸ್ ಬಂದಿದೆ. ಆದರೆ ಇದು ಯಾಕೆ ಈ ಕುಕಿಂಗ್ ವ್ಲಾಗ್ಸ್ ಅಂತ ನಾನು ಥಿಂಕ್ ಮಾಡಿದೆ ಅಂದರೆ, ಜಸ್ಟ್ ಎಷ್ಟೋ ಕುಕಿಂಗ್ ಚಾನಲ್ಸ್ ಇದೆ, ಸುಮಾರಷ್ಟು ಕನ್ನಡದಲ್ಲಿದೆ, ಇಂಗ್ಲೀಷಲ್ಲಿದೆ, ಹಿಂದಿಯಲ್ಲಿದೆ. ಆದರೆ ನಮಗೆ ಅನಿಸಿಕೆಗಳನ್ನ ಹೇಳ್ಕೋಬೇಕು ಅಂದರೆ ಒಂದು ವ್ಲಾಗ್ ಚಾನಲ್ ಬೇಕು. ಅದಕ್ಕೆ ಒಂದು ನನ್ಗೆ ಅನಿಸಿದೇನೆಂದರೆ, ಓಕೆ, ನಾನು ಯಾಕೆ ಕುಕ್ಕಿಂಗ್ನ ವ್ಲಾಗ್ ಥರ ಮಾಡಬಾರ್ದು, ಕುಕಿಂಗ್ ವ್ಲಾಗ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು? ಕನ್ನಡದಲ್ಲಿ ಇದುವರೆಗೂ ಕುಕಿಂಗ್ ವ್ಲಾಗ್ ಅಂತ ಯಾವುದೂ ಇಲ್ಲ. ವ್ಲಾಗ್ ಮಾಡ್ತಾ ಮಾಡ್ತಾ ನಾನು ನನ್ನ ಕುಕಿಂಗ್ನ ಮಾಡ್ತೀನಿ. ನಾನು ಅಂದ್ಕೊಂಡಿರೋ ಪ್ರಕಾರ, ನನ್ನ ಸದ್ಯದ ಪ್ಲ್ಯಾನ್ ಪ್ರಕಾರ ಒಂದು ವಿಡಿಯೋದಲ್ಲಿ ನಿಮಗೆ ಎರಡು ರೆಸಿಪಿಗಳನ್ನ ತೋರಿಸ್ತೀನಿ. I mean, ಒಂದು ವ್ಲಾಗಲ್ಲಿ ಎರಡು ರೆಸಿಪಿಗಳನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೇಗೆ ನಿಮ್ಮ ರೆಸ್ಪಾನ್ಸ್ ಸಿಗುತ್ತೆ, ಹೇಗೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ನೋಡಿಬಿಟ್ಟು ಮತ್ತೆ ನಾನು ಡಿಸೈಡ್ ಮಾಡ್ತೀನಿ. ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರೋದ್ರಿಂದ ಜಸ್ಟ್ ನಾನು ಒಂದೇ ಒಂದು ಕ್ಯಾರೆಟ್ ಹಲ್ವಾ ರೆಸಿಪಿನ ಮಾತ್ರ ತೋರಿಸ್ತಾ ಇದ್ದೀನಿ. ನನ್ನ ಕಮಿಂಗ್ ವಿಡಿಯೋಗಳಲ್ಲಿ, ವ್ಲಾಗ್ಗಳಲ್ಲಿ ನಾನು ಎರಡೆರಡು ರೆಸಿಪಿಗಳನ್ನ ತೋರಿಸ್ತೀನಿ. ಅಂದರೆ ನಾನು ವ್ಲಾಗ್ ಈಗ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಲಂಚ್ ರೆಸಿಪೀಸ್ ತೋರಿಸ್ತೀನಿ. ಅಥವಾ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ರೆ ಲಂಚ್ ಮತ್ತು ಡಿನ್ನರ್. ಸಪೋಸ್ ನನಗೇನೋ ಬೆಳಗ್ಗೆಯಿಂದ ಟೈಮೇ ಆಗಿಲ್ಲ, ನಾನು ಈವ್ನಿಂಗ್ ಆರ್ ನೈಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ ಅನ್ನೋದಾದರೆ ಯಾವುದಾದ್ರೂ ಒಂದು ಡಿನ್ನರ್ ರೆಸಿಪಿ ಇಲ್ಲ ಸ್ನ್ಯಾಕ್ ರೆಸಿಪಿ ಅಥವಾ ನೈಟ್ ಡಿನ್ನರ್ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ದು ಬ್ರೇಕ್ಫಾಸ್ಟ್ ರೆಸಿಪಿ ಈ ಥರದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನೀವೆಲ್ಲ ನನಗೆ ಹೇಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟ್ ನೋಡಿಕೊಂಡು ನಾನು ಮತ್ತೆ ಡಿಸೈಡ್ ಮಾಡ್ತೀನಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ತಿಳಿಸಿ, ಹೇಗೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ, ನಿಮಗೆ ಏನೆಲ್ಲ ಇಷ್ಟ ಆಗುತ್ತೆ, ನೋಡೋಣ ಹೇಗೋಗುತ್ತೆ ನನ್ನ ಚಾನಲ್ ಅಂತ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ನನ್ನ ಅಭಿರುಚಿ ಅಂತ ನನ್ನ ಚಾನಲ್ ಇದ್ದಾಗ ಸಹಿತ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದೀರಾ. ನನ್ನ ವೀಡಿಯೋಗಳನ್ನ ಪರವಾಗಿಲ್ಲ ಒಂದು ಮಟ್ಟದವರೆಗೂ ನೋಡಿದ್ದೀರಾ ನೀವೆಲ್ಲ. ಹೀಗೆ ಚೆನ್ನಾಗಿ ಸಪೋರ್ಟ್ ಮಾಡಿ. ಇವಾಗ ನೋಡಿ, ಇದೆಲ್ಲ ಸೈಡ್ಸ್ ಕಟ್ ಮಾಡಿಕೊಂಡು ಪೀಲ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಎಲ್ಲ ಪೀಲ್ ಮಾಡಿ ಇಟ್ಕೊಂಡಿದ್ದಾಯಿತು ಫಾಸ್ಟಾಗಿ. ಇವಾಗ ಏನು ಮಾಡ್ತೀನಿ ಗೊತ್ತಾ, ಗ್ರೇಟ್ ಅಂತೂ ಮಾಡಲ್ಲ ಖಂಡಿತವಾಗ್ಲೂ, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಇವಾಗಿನ ಫಾಸ್ಟ್ ವರ್ಲ್ಡಲ್ಲಿ ಯಾರಿಗೂ ಅಷ್ಟು ಪೇಷನ್ಸೇ ಇಲ್ಲ. ಚೆನ್ನಾಗಿರುತ್ತೆ ಆ್ಯಕ್ಚುಲಿ ರುಚಿ, ಬಟ್ ಓಕೆ, ಇದು ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಹೇಗೆ ಮಾಡೋದಂತ. ಜಸ್ಟ್ ನಾನು ಸ್ಲೈಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಪೀಸಸ್ ಆಗಿ ಕಟ್ ಮಾಡಿಬಿಟ್ಟು ವಾಶ್ ಮಾಡ್ತೀನಿ ಒಂದು ಒಂದರಲ್ಲಿ ಪಾತ್ರೆಯಲ್ಲಿ ನೀರಿಟ್ಕೊಂಡು. ಸೊ ನೀವೆಲ್ಲ ಹೇಗೆ ಕ್ಯಾರೆಟ್ ಹಲ್ವಾ ಮಾಡ್ತೀರಾ, ನಿಮಗೆ ಯಾರಿಗೆಲ್ಲ ಕ್ಯಾರೆಟ್ ಹಲ್ವಾ ಇಷ್ಟ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬ ಇಷ್ಟ. ನಿಮಗೆ ನನ್ನ ನನ್ನ ಇಂಟ್ರೊಡಕ್ಷನ್ ಅಷ್ಟೇ ಹೇಳಿದೆ, ಬಟ್ ನನ್ನ ಫ್ಯಾಮಿಲಿ ಇಂಟ್ರೊಡಕ್ಷನ್ ಏನೂ ಹೇಳಿಲ್ಲ ಅಲ್ವಾ. ನನಗೆ ಮದುವೆ ಆಗಿದೆ, ಇಬ್ಬರು ಪುಟಾಣಿ ಮಕ್ಕಳಿದ್ದಾರೆ. ದೊಡ್ಡ ಇಬ್ಬರು ಹೆಣ್ಮಕ್ಳೇ. ದೊಡ್ಡೋಳು ಸೆಕೆಂಡ್ ಸ್ಟ್ಯಾಂಡರ್ಡ್, ಚಿಕ್ಕ ಮಗು ಇನ್ನು ಎರಡೂವರೆ ವರ್ಷ. ಇಬ್ಬರು ಹೆಣ್ಮಕ್ಳು. ಸಖತ್ ಫನ್ನಿಯಾಗಿರುತ್ತೆ ನಮ್ಮ ಮನೇಲಿ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ, ಎಷ್ಟು ಚಿಕ್ಕ ಮಕ್ಕಳಿದ್ರೆ ಮನೆಯಲ್ಲಿ ಗಲಾಟೆಗಳು, ಫನ್ನಿನೆಸ್ಸು ತುಂಬಿ ತುಳ್ಕಾಡ್ತಿರುತ್ತೆ. ಅಷ್ಟಿಲ್ಲದೆ ಹೇಳ್ತಾರ, ಮಕ್ಕಳಿರೋ ಮನೆ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ, ನಂದಗೋಕುಲ ಅಂತ ಹೇಳ್ತಾರ. ನೀವೇನು ಹೇಳ್ತೀರಾ ಇದಕ್ಕೆ? ನಿಮಗೆ ಯಾರಿಗೆಲ್ಲ ಮಕ್ಕಳು ಇಷ್ಟ, ಅದರಲ್ಲೂ ಎಸ್ಪೆಷಲಿ ಚಿಕ್ಕ ಮಕ್ಕಳು, ಅದರಲ್ಲೂ ಹೆಣ್ಮಕ್ಳು. ನೀವು ಹಾಗೆ ಯೋಚನೆ ಮಾಡಿದ್ರೆ ಈವನ್ ಗಂಡು ಮಕ್ಕಳು ಇರೋರ್ಗು ತುಂಬ ಇವಾಗೆಲ್ಲ ತುಂಬ ಕಲೆಕ್ಷನ್ಸ್ ಬಂದಿದೆ ಡ್ರೆಸ್ಗಳಲ್ಲಿ, ಇಲ್ಲ ಅಂತಲ್ಲ. ಬಟ್ ಸ್ಟಿಲ್ ಹೆಣ್ಮಕ್ಳಿದ್ರೆ ಅದ್ರ ಮಜಾನೇ ಬೇರೆ ಅಲ್ವಾ. ಎಷ್ಟೆಲ್ಲ ಕಲೆಕ್ಷನ್ಸ್ ಇರುತ್ತೆ. ನಾನಂತೂ ಎಲ್ಲ ವೆರೈಟಿ ಡ್ರೆಸ್ಸಸ್ಸು ಹಾಕ್ತೀನಿ ನನ್ನ ಮಕ್ಳಿಗೆ. ಒಂದು ಅದೇ ಒಂದು ಸಂಭ್ರಮ ನಮಗೆ ಆ್ಯಕ್ಚುಲಿ ಮನೇಲಿ ಅವ್ರನ್ನ ರೆಡಿ ಮಾಡೋದು, ಅವ್ರಿಗೆ ಡ್ರೆಸ್ ಮಾಡೋದು, ಮತ್ತು ಅವ್ರು ಅದನ್ನು ಸಂತೋಷ ಪಡ್ತಾರಲ್ಲ, ಅದನ್ನು ನೋಡೋಕ್ಕಂತೂ ಸಖತ್ ಇಷ್ಟ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗೂ ಹಾಗೆ ಮಾಡೋರಲ್ವ ನಮ್ಮ ಅಪ್ಪ ಅಮ್ಮ ಎಲ್ಲ. ಇವಾಗ ನಮ್ಮದು ಸ್ಟಾರ್ಟ್ ಆಗಿದೆ ವರ್ಕು. ನಾವು ಚೆನ್ನಾಗಿ ನಮ್ಮ ಮಕ್ಕಳನ್ನ ನೋಡ್ಕೋಬೇಕು, ಹಾಗೆ ಎಂಜಾಯ್ ಮಾಡಬೇಕು ಮಕ್ಕಳನ್ನ ಬೆಳೆಸೋದನ್ನು ಸಹಿತ. ಮುಂಚೆ ನಾನು ವರ್ಕ್ ಮಾಡ್ತಾಯಿದ್ದೆ, ನಾನು ಎಂಜಿನಿಯರಿಂಗ್ ಮಾಡಿದ್ದೀನಿ. ನನ್ನ ದೊಡ್ಡ ಮಗಳು ಹುಟ್ಟಿದ ಮೇಲೆ ಜಾಬ್ ಕ್ವಿಟ್ ಮಾಡಿದೆ. ಯಾಕಂದರೆ ಬೆಂಗಳೂರಲ್ಲಿ ನನಗೆ ಅತ್ತೆ ಮಾವ ಆಗಲಿ ಅಥವಾ ಅಪ್ಪ ಅಮ್ಮ ಆಗಲಿ ಬೇರೆ ಊರುಗಳಲ್ಲಿದ್ದಾರೆ. ಸೊ ನೋಡ್ಕೊಳ್ಳೋರು ಯಾರೂ ಇಲ್ಲ ಬೆಂಗಳೂರಲ್ಲಿ. ಯಾವುದೋ ಕ್ರೀಚಲ್ಲಿ ಬಿಟ್ಟು ಮಗುನ ನೋಡ್ಕೊಳ್ಳೋಕ್ಕೆ ಅಷ್ಟು ಇಷ್ಟ ಇರಲಿಲ್ಲ. ಸೊ ಅದಕ್ಕಾಗಿ ನಾನೇ ನೋಡ್ಕೋತಿದ್ದೀನಿ ಮನೆಯಲ್ಲಿ. ಸೊ ಇವಾಗ ತುಂಬ ಜನ ಹೆಣ್ಮಕ್ಳು ತಮ್ಮ ಮನೆಯಲ್ಲೇ ಇದ್ಕೊಂಡು ಬೇಕಾದಂಗೆ ದುಡಿತಾ ಇದ್ದಾರೆ. It's not only for earning, ಇದು ಬೇರೆ ಎಲ್ಲದಕ್ಕೂ ಒಂದು ಹಾಬಿಯಾಗಿ ಏನೋ ಒಂದು ನಮಗೆ ನಮ್ಮತನನ ಹೇಳ್ಕೊಳ್ಳೋಕ್ಕೆ ಒಂದು ಜಾಗ ಆ್ಯಕ್ಚುಲಿ ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮು ತುಂಬ ಚೆನ್ನಾಗಿದೆ. ಅದಕ್ಕೆ ನನಗೆ ಯೂಟ್ಯೂಬ್ ಇಷ್ಟ ಆಗಿಬಿಟ್ಟು ತುಂಬ ಜನ ಆ್ಯಕ್ಚುಲಿ ಇವಾಗ ಹೊಸ ಹೊಸ ಯೂಟ್ಯೂಬರ್ಸ್ ಬಂದಿರೋರು ಇನ್ಸ್ಪೈರ್ ಮಾಡಿದ್ದಾರೆ ನನಗೆ. ನಿಮಗೂ ಎಲ್ಲ ಗೊತ್ತಿರುತ್ತೆ ಅವ್ರೆಲ್ಲ ಯಾರ್ಯಾರು ಅಂತ. ಎಲ್ಲರಿಗೂ ಆ್ಯಕ್ಚುಲಿ ಒಂದು ಬಿಗ್ thanks. ಎಷ್ಟೋ ಜನ ಹೆಣ್ಮಕ್ಳನ್ನಾಗಲಿ ಅಥವಾ ಯಾರೆಲ್ಲ ಈ ಫೀಲ್ಡಲ್ಲಿ ಬರಬೇಕು ಅಂತಿದ್ದಾರೋ ಅವ್ರಿಗೆಲ್ಲ ಇನ್ಸ್ಪೈರ್ ಮಾಡಿದ್ದೀರಾ ನೀವು, ತುಂಬ thanks ನಿಮಗೆ. ನೋಡೋಣ ನೀವು ನನಗೂ ಹೇಗೆ ಸಪೋರ್ಟ್ ಮಾಡ್ತೀರಾ, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ದಂಗೆ ನನಗೂ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಹೇಗೆಲ್ಲ ಹೋಗುತ್ತೆ ಚಾನಲ್ ಅಂತ. ಇವಾಗ ಕ್ಯಾರೆಟ್ನೆಲ್ಲ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಮಾಡಿದಾಯಿತು. ಇವಾಗ ಇದನ್ನ ಒಂದು four to five whistles pressure cook ಮಾಡ್ಕೊಳ್ಳೋಣ. ಓಕೆ, ಇದೆಲ್ಲ ವಾಶ್ ಆಗಿದೆ. ಇದನ್ನು ವಾಶ್ ಆಗಿರೋದೆಲ್ಲ ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇದನ್ನು ಮತ್ತೆ ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಓಕೆ, ಇವಾಗ ಇದನ್ನು ವಾಶ್ ಆಗಿರೋದೆಲ್ಲ ಕುಕ್ಕರ್ಗೆ ಹಾಕೋಣ. ಫಸ್ಟು ಒಂದು ಕುಕ್ಕರ್ ಇಡ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಪ್ರೆಷರ್ ಕುಕ್ಕರು. ಆ್ಯಕ್ಚುಲಿ ಇದು ಸ್ವಲ್ಪ ದೊಡ್ಡದೇ ಆಗಿದೆ, ಫೈವ್ ಲೀಟರ್ಸು. ಸ್ವಲ್ಪ ದೊಡ್ಡ ಸ್ಪೇಷಿಯಸ್ ಆಗಿದ್ರೆ ಒಳ್ಳೇದು ಅಂತ ದೊಡ್ಡ ತೊಗೊಂಡಿದ್ದೀನಿ ಅಷ್ಟೇ. ಇದೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗಿದೆ ಅಲ್ವಾ, ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ನಾವು ಬೆಂಗಳೂರಲ್ಲಿರೋದ್ರಿಂದ ನಮಗೆ ಗೊತ್ತಾಗ್ತಿದೆ ತುಂಬ ಬಿಸಿಲಾಗಿದೆ ಅಲ್ವಾ. ನೀವು ಏನೇನು ಮಾಡ್ತಿದ್ದೀರಾ ಬಿಸಿಲುಗಾಲಕ್ಕೆ ತಂಪು ಮಾಡ್ಕೊಳ್ಳೋದಕ್ಕೆ? ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಮಕ್ಕಳಿಬ್ರಿಗೂ ಬಿಸಿಲುಗಾಲ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಕೋಲ್ಡ್ ಆಗೋಯ್ತು. ಈ ಬಿಸಿಲಿಂದ ಮೋಸ್ಟ್ಲಿ ಕೋಲ್ಡ್ ಆಯಿತು ಅನಿಸುತ್ತೆ. ಒನ್ ಟೂ ಡೇಸ್ ಜ್ಯೂಸ್ ಕೊಟ್ಟೆ, ಇದಿರುತ್ತಲ್ವ ಆರೆಂಜ್ ಜ್ಯೂಸು, ಮೋಸಂಬಿ ಜ್ಯೂಸು, ಎಷ್ಟು ಬೇಗ ಕಮ್ಮಿ ಆಗೋಯ್ತು ಅಂದರೆ, ನೀವು ಯಾವಾಗಾದರೂ ಟ್ರೈ ಮಾಡಿ. ಬಟ್ ನಾನು ಹೇಳಲ್ಲ ಎಲ್ಲರಿಗೂ ಇದಾಗತ್ತೆ ಅಂತ, ಬಟ್ ನನ್ನ ಮಕ್ಳಿಗಂತೂ ಗೊತ್ತಾಯಿತು ನನಗೆ ಇದು ಬಿಸಿಲಿಂದನೇ, ವೆದರ್ ಚೇಂಜಿಂದನೇ ಈ ಥರ ಆಗ್ತಿದೆ ಅಂತ. ಸೊ ಜಸ್ಟ್ ಒಂದು ಟೂ ಡೇಸು ಸ್ವಲ್ಪ ಸ್ವಲ್ಪ ಹಾಫ್ ಹಾಫ್ ಗ್ಲಾಸು ಜ್ಯೂಸ್ ಕೊಟ್ಟೆ, ಸರಿ ಹೋಯ್ತು. ಆ್ಯಸ್ ವೆಲ್ ಸಿರಪ್ ಸಹಿತ ಹಾಕಲೇಬೇಕಲ್ವಾ, ಸಿರಪ್ ಹಾಕಿಲ್ಲ ಅಂದರೆ ನಮಗೆ ನೆಮ್ಮದಿ ಇರಲ್ಲ ಅಮ್ಮಂದ್ರಿಗೆ. ಓಕೆ, ಕ್ಯಾರೆಟ್ಸ್ ಎಲ್ಲ ಹಾಕ್ತಿದ್ದೀನಿ. ಕ್ಯಾರೆಟ್ ಎಲ್ಲ ಹಾಕಿದ್ಮೇಲೆ ಫೈವ್ ಟು ಸಿಕ್ಸ್ ವಿಷಲ್ಸು ಇದು ಫುಲ್ ಮೆತ್ತಗಾಗೋಂಗೆ. ಆ್ಯಕ್ಚುಲಿ ಏನು ಗೊತ್ತಾ, ಕ್ಯಾರೆಟ್ ಸ್ವಲ್ಪ ಗೊತ್ತಾಗುತ್ತೆ ನೋಡಿ ನಿಮಗೆ, ಮೆತ್ತಗಿದ್ರೆ ಕೆಲವು ಕ್ಯಾರೆಟ್ಗಳಿರುತ್ತೆ ಆ ಥರ, ಮೆತ್ತಗಿದ್ರೆ ಒಂದು ತ್ರೀ ವಿಷಲ್ಸ್ ಸಾಕು. ಇದು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಗಟ್ಟಿ ಇದೆ ನೋಡಿ, ಹೆಂಗೆ ಗ್ರೀನ್ ಗ್ರೀನಿಶ್ ಆಗಿದೆ ಇಲ್ಲಿ. ಸೊ ಗಟ್ಟಿ ಇರೋದ್ರಿಂದ ಒಂದು ಸಿಕ್ಸ್ ವಿಷಲ್ಸ್ ಮಾಡ್ತೀನಿ ನಾನು.
ಸಿಕ್ಸ್ ವಿಷಲ್ಸ್ ಆದಮೇಲೆ ಮತ್ತೆ ಓಕೆ, ಇವಾಗ ಇದಕ್ಕೆ ನೀರು ಆ್ಯಡ್ ಮಾಡ್ತೀನಿ. ನೋಡಿ, ಇವಾಗ ನೀರು ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಈ ಕ್ಯಾರೆಟ್ ಹಲ್ವಾ ಅಥವಾ whatever in the carrot ಸಿಕ್ಕಾಪಟ್ಟೆ ಒಳ್ಳೆಯದು ಮಕ್ಕಳಿಗೆ. ಬ್ರೈನ್ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆ ಕಣ್ಣಿಗೆ ಒಳ್ಳೆಯದು, ತುಂಬ ಇಂಟೆಲಿಜೆಂಟ್ ಆಗ್ತಾರೆ ಮಕ್ಕಳು ಅಂತ ಹೇಳ್ತಾರೆ. ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಕೊಡೋದ್ರಲ್ಲಂತೂ ಏನೂ ತಪ್ಪಿಲ್ಲ ಅಲ್ವಾ. ಒಳ್ಳೆ ವಿಟಮಿನ್ಸ್ ಎಲ್ಲ ಸಿಗುತ್ತೆ, ಪ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಸೊ ಇದನ್ನು ನಾನಿವಾಗ ಪ್ರೆಷರ್ ಕುಕ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಅದೇನು ಅಂದ್ಕೊಂಡ್ರಾ, ಅದು ಅನ್ನಕ್ಕಿಟ್ಟಿದ್ದೆ ನನ್ನ ಮಗಳಿಗೆ ಮಧ್ಯಾಹ್ನದ ಊಟಕ್ಕೆ. ಮಧ್ಯಾಹ್ನ ಬಿಸಿಲುಗಾಲ ಆಗಿರೋದ್ರಿಂದ ಜಸ್ಟ್ ಮೊಸರನ್ನ ಮಾತ್ರ ತಿನ್ನಿಸ್ತೀನಿ. ಇವಾಗ ನೋಡಿ, ಇದು ಸಿಕ್ಸ್ತ್ ವಿಷಲ್ ಬರ್ತಾ ಇದೆ. ಈ ಸಿಕ್ಸ್ ವಿಷಲ್ ಆದಮೇಲೆ ಆಫ್ ಮಾಡಿಬಿಡ್ತಾ ಇದ್ದೀನಿ. ಸೊ ಇವಾಗ ಸ್ವಿಚ್ ಆಫ್ ಮಾಡಿದ್ದಾಯಿತು. ಆ್ಯಕ್ಚುಲಿ ಇವಾಗಲೇ ಬೇಕಿದ್ರೆ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಕರ್ದಿಟ್ಕೊಂಡ್ಬಿಡ್ಬೋದು. ನೋಡೋಣ. ಒಂದಿಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ, ಹಾಗೆ ದ್ರಾಕ್ಷಿನೂ ಹಾಕ್ತಿದ್ದೀನಿ. ಈ ದ್ರಾಕ್ಷಿ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಯಾವ್ದು ಗೊತ್ತಾ, ಅಮೆಜಾನ್ನಲ್ಲಿ ಸೋಲಿಮೋ ಅಂತ ಒಂದು ಬ್ರ್ಯಾಂಡಲ್ಲಿ ತರಿಸಿರೋದು. ಇದೇನು ಸ್ಪಾನ್ಸರ್ ವಿಡಿಯೋ ಅಲ್ಲ, ಜಸ್ಟ್ ಹೇಳ್ತಿದ್ದೀನಿ ಅಷ್ಟೇ. ಎಷ್ಟು ಚೆನ್ನಾಗಿದೆ, ದೊಡ್ಡ ದೊಡ್ಡದಾಗಿದೆ ಅನ್ನೋದಕ್ಕೆ ಹೇಳಿದೆ ಅಷ್ಟೇ. ಬೇಕಾದರೆ ತರಿಸ್ಕೊಳ್ಳಿ ಯಾರಾದರೂ. ಅಮೆಜಾನ್ನಲ್ಲಿ ಪ್ಯಾಂಟ್ರಿಯಲ್ಲಿ ಸೋಲಿಮೋ ಅಂತ ಬ್ರ್ಯಾಂಡು. ಆ್ಯಕ್ಚುಲಿ ಆ ಬ್ರ್ಯಾಂಡ್ದು ಎಲ್ಲ ಐಟಮ್ಸು ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಇಷ್ಟು ಸಾಕು ಅನ್ಸುತ್ತಲ್ವಾ? ಸಾಕು ಅನ್ಸುತ್ತೆ. ಒಂದು ಆಲ್ಮೋಸ್ಟ್ ಒಂದು ಬೌಲ್ ತುಂಬ ಇದೆ. ಇದಿಷ್ಟನ್ನು ಎತ್ತಿಟ್ಕೊಳ್ಳೋಣ. ಹಾಗೆ ನೆಕ್ಸ್ಟು ಶುಗರ್ ರೆಡಿ ಮಾಡ್ಕೊಳ್ಳೋಣ. ಇವಾಗ ಶುಗರ್ ಹಾಕೋಕ್ಕೆ ಒಂದು ಬೌಲ್ ಇಟ್ಟಿದ್ದೀನಿ. ಈ ಕಪ್ಪಲ್ಲಿ ಒಂದು ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮ್ನಷ್ಟಿದೆ ಕ್ಯಾರೆಟು. ಅದಕ್ಕೆ ಒಂದು ಎರಡು ಕಪ್ನಷ್ಟು, ಈ ಲೋಟದಲ್ಲಿ ಎರಡು ಲೋಟದಷ್ಟು ಶುಗರ್ ಹಾಕೋತಾ ಇದ್ದೀನಿ. ಶುಗರ್ ಹಾಕಿ ಇದರಲ್ಲಿ ಇಟ್ಕೊಂಡ್ಬಿಡೋಣ. ನೋಡಿ, ಎರಡು ಲೋಟ ಆಲ್ಮೋಸ್ಟ್ ಇದೆ. ಶುಗರ್ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಮೋಸ್ಟ್ಲಿ ಬೇಕಾಗಬಹುದಾ ಏನೋ ನೋಡೋಣ. ಒಂದು ಮುಕ್ಕಾಲು ಆಗ್ತಾ ಬಂದಾಗ ಶುಗರ್ ಟೆಸ್ಟ್ ಮಾಡೋಣ, ಸರಿಯಾಗಿದೆಯಾ ಸರಿಯಾಗಿಲ್ವಾ ಅಂತ. ಸರಿಯಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು ಬೇಕಾದರೆ ಆ ಟೈಮಲ್ಲಿ. ನೋಡೋಣ ಹೇಗಾಗುತ್ತೆ ಕ್ಯಾರೆಟ್ ಹಲ್ವಾ ಅಂತ.
ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸ್ ಆಯಿತು. ಇವಾಗ ತುಪ್ಪ ಇಟ್ಕೊಳ್ಳೋಣ. ತುಪ್ಪ ನೋಡೋಣ ಎಷ್ಟಿದೆ, ಸ್ವಲ್ಪ ಹಾಕಿದ್ರೆ ಸಾಕು. ಓ, ಸ್ವಲ್ಪನೇ ಇದೆ ತುಪ್ಪ, ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ನಾನು ತುಪ್ಪ ತಗೊಳ್ಳೋದೇ ಇಲ್ಲ, ಮನೆಯಲ್ಲೇ ಮಾಡೋ ತುಪ್ಪ. ಕೆನೆ ಎಲ್ಲ ತುಂಬ ಸ್ಟಾಕ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟ್ ಹೇಗೆ ಮಾಡೋದಂತ. ಯೂಶಲಿ ಯಾವಾಗಲೂ ನಮ್ಮ ಅಮ್ಮನೇ ಮಾಡೋದು ತುಪ್ಪ, ನಮ್ಮಮ್ಮ ಬಂದಿಲ್ಲ. ಸೊ ಇವಾಗ ಅರ್ಜೆಂಟಾಗಿ ತುಪ್ಪ ಖಾಲಿ ಆಯಿತು, ನಾನು ಮಾಡಲೇಬೇಕು ಇವಾಗ. ಸೊ ತುಪ್ಪನ ಇದರಲ್ಲಿ ಹಾಕ್ಕೊಂಡು ಬಿಸಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಒಂದು ಒನ್ ಟೇಬಲ್ ಸ್ಪೂನ್ ತುಪ್ಪ ಆದರೆ ಸಾಕು. ಇದಿಷ್ಟು ಜಸ್ಟ್ ಫ್ರೈ ಮಾಡೋಕ್ಕಷ್ಟೇ, ಇದಕ್ಕೇನು ತುಪ್ಪ ಜಾಸ್ತಿ ಹಾಕ್ತಿಲ್ಲ. ಜಸ್ಟ್ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೆನೆ, ಹಾಲು ಮತ್ತು ಕೆನೆನ ಸಹಿತ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಹಾಲು ಇಲ್ಲಿದೆ, ನಿಮಗೆ ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಕೆನೆ ಸಹಿತ ಇದೆ, ತುಂಬ ಇದೆ ಕೆನೆ. ಕೆನೆ ವಿತ್ ಹಾಲನ್ನ ಇದು ಒಂದು ಗ್ಲಾಸ್ ಅಷ್ಟು ಹಾಕಿಟ್ಕೋತಾ ಇದ್ದೀನಿ. ನೋಡಿ, ಕೆನೆ ಬಿತ್ತು ಇವಾಗ. ಇದಕ್ಕೆ ಆ್ಯಕ್ಚುಲಿ ಕೋವಾ ಹಾಕ್ತಾರೆ, ಬಟ್ ನಾನು ಕೋವಾ ಎಲ್ಲ ಏನು ಹಾಕಲ್ಲ, ತುಂಬ ರಿಚ್ ಆಗಿಬಿಡುತ್ತೆ. ಒಂದು ಲೋಟ ಹಾಲು ವಿತ್ ಕೆನೆ ಹೇಗಿದೆ ಹಾಗೆ ಹಾಕಿದ್ದೀನಿ. ಇದನ್ನು ಇಲ್ಲಿ ಇಟ್ಕೊಳ್ಳೋಣ. ಸೊ ಎಲ್ಲ ರೆಡಿ ಆಯಿತು. ಇವಾಗ ಇದು ಪ್ರೆಷರ್ ಸಹಿತ ಇಳ್ದಿದೆ, ಕ್ಯಾರೆಟ್ಸ್ ಎಲ್ಲ ಬೆಂದಿದೆ ನೋಡಿ, ಸಾಫ್ಟಾಗಿ ಬಂದಿದೆ ಆ್ಯಕ್ಚುಲಿ. ಇದನ್ನೆಲ್ಲ ಇದರಲ್ಲಿ ಶೋಧಿಸ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡು ಮೇಲೆ ಇದು ಇಟ್ಕೊಳ್ಳೋಣ. ಮೇಲೆ ಇದಿಟ್ಕೊಂಡು ಎಲ್ಲ ನೀ ಇದನ್ನು ಬಗ್ಸ್ಕೊಂಬಿಡೋಣ. ಸೊ ನೀರೆಲ್ಲ ಕೆಳಗೆ ಸ್ಟಾಕ್ ಆಗುತ್ತೆ. ಆ್ಯಕ್ಚುಲಿ ನಾವು ಯಾವತ್ತೂ ಈ ವೆಜಿಟೇಬಲ್ ಸ್ಟಾಕ್ನ ಬಿಸಾಕಬಾರ್ದು, ತುಂಬ ಒಳ್ಳೇದಿದು. ಇದರಲ್ಲಿರೋವಂಥ ವಿಟಮಿನ್ಸ್ ಎಲ್ಲ ನೀರಲ್ಲೇ ಬಿಟ್ಕೊಂಡಿರುತ್ತೆ. ಹಾಗಾಗಿ ನಾನು ಅದನ್ನು ಬಿಸಾಕಲ್ಲ. ಅದಕ್ಕೆ ಜಸ್ಟ್ ಒಂಚೂರು ಉಪ್ಪು ಮತ್ತು ಪೆಪ್ಪರ್ ಹಾಕ್ಕೊಂಡು ಕುಡಿತೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ಟಾರ್ಟಿಂಗಲ್ಲಿ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, but it's very good for health. ಆ ದೃಷ್ಟಿಯಿಂದ ಕುಡಿಬಹುದು. ಕ್ಯಾರೆಟ್ ಎಲ್ಲ ಬಂದಿದೆ. ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಮಾಡೋದಕ್ಕಿಂತ ಮುಂಚೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾವು ಯಾವುದ್ರಲ್ಲಿ ಕ್ಯಾರೆಟ್ ಹಲ್ವಾ ಮಾಡಬೇಕು ಅನ್ಕೋತಾ ಇದ್ದೀವೋ ಅದೇ ಪಾತ್ರೆ ತೊಗೋತಾ ಇದ್ದೀನಿ. ಅದರಲ್ಲಿ ಇದನ್ನೆಲ್ಲ ಈ ಬೆಂದಿರೋಂಥ ಕ್ಯಾರೆಟ್ಸ್ನ ಈ ಮ್ಯಾಶರಿಂದನೋ ಅಥವಾ ಒಂದು ಯಾವುದಾದ್ರೂ ಗ್ಲಾಸು ಹಿಂದ್ಗಡೆ ಮಾಡಿಬಿಟ್ಟು ಮ್ಯಾಶ್ ಮಾಡ್ಕೊಳ್ಬೇಕು. ಇವಾಗ ನಾನು ಈ ಪಾತ್ರೆ ತೊಗೋತಾ ಇದ್ದೀನಿ. ಇದರಲ್ಲಿ ಎಲ್ಲ ಕ್ಯಾರೆಟ್ಸ್ನ ಹಾಕ್ಕೊಂಡ್ಬಿಟ್ಟು ಮ್ಯಾಶ್ ಮಾಡ್ಕೋತೀನಿ. ಏನಾಯಿತು? ಸಾರಿ, ನನ್ನ ಮಗಳು ಬಂದಿದ್ಲು ಚಿಕ್ಕೋಳು, ಅವಳಿಗಿನ್ನ ಕರೆಕ್ಟಾಗಿ ಮಾತಾಡೋಕ್ಕೆ ಬರಲ್ಲ, ಜಸ್ಟ್ ವರ್ಡ್ಸ್ ಅಷ್ಟೇ ಹೇಳ್ತಾಳೆ ಅವಳು. ಸೊ ಇವಾಗೆಲ್ಲ ಕ್ಯಾರೆಟ್ನ ಇದರಲ್ಲಿ ಹಾಕ್ಬಿಟ್ಟು ಮ್ಯಾಶ್ ಮಾಡ್ಕೊಳ್ಳೋಣ.
ಈ ವೆಜಿಟೇಬಲ್ ಸ್ಟಾಕ್ನ ಹಾಗೆ ಇಟ್ಕೊಂಡು ಇದಕ್ಕೆ ಉಪ್ಪು ಪೆಪ್ಪರ್ನ ಹಾಕ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸರಿ. ನನ್ನ ಮಗಳು. ಸೊ ಇದನ್ನೇ ತೊಗೊಂಡು ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ತುಂಬ ಈಸಿ, ಬೆಂದಿರೋದ್ರಿಂದ ಜಸ್ಟ್ ಒಂದು ಟೂ ಮಿನಿಟ್ಸಲ್ಲಿ ಮ್ಯಾಶ್ ಆಗಿಬಿಡುತ್ತೆ. ನೋಡಿ ಎಷ್ಟು ಫಾಸ್ಟಾಗಿ ಆಯಿತು. ಇವಾಗ ನೋಡಿ ಆಲ್ಮೋಸ್ಟ್ ಎಲ್ಲ ಮ್ಯಾಶ್ ಆಯಿತು. ಇವಾಗ ಲಾಸ್ಟ್ ಒಂದು ಸಾರಿ ಫೈನಲ್ ಆಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಆಯಿತು. ಇವಾಗ ಇದಕ್ಕೆ ಇವಾಗ ಬಿಸಿ ಮಾಡೋಣ, ಹಾಗೆ ಶುಗರ್ ಆ್ಯಡ್ ಮಾಡೋಣ. ಇದನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ, ಹಾಗೆ ಆನ್ ಮಾಡ್ತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೋತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡ್ರೆ ತಳ ಹತ್ತಲ್ಲ. ಆ್ಯಕ್ಚುಲಿ ಇದು ದಪ್ಪ ಇದೆ ಬಾಟಮು, ತಳ ಏನು ಹತ್ತಲ್ಲ, ಬಟ್ ಸ್ಟಿಲ್ ಚಿಕ್ಕ ಉರಿಯಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ಆ್ಯಕ್ಚುಲಿ ತುಂಬ ಗಟ್ಟಿಗಟ್ಟಿಯಾಗಿದೆ. ಇವಾಗ ಸಕ್ಕರೆ ಹಾಲು ಎಲ್ಲ ಹಾಕಿದ್ರೆ ಕರೆಕ್ಟಾಗಿ ಹದದಲ್ಲಿ ಬೇಯುತ್ತೆ. ಸೊ ಇವಾಗ ಫಸ್ಟು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗಲೇ ತೋರಿಸ್ದಂಗೆ ಟೂ ಕಪ್ಸ್ ಆಫ್ ಶುಗರ್ ಇದರಲ್ಲಿ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಹಾಕ್ತಿದ್ದೀನಿ. I think ಜಾಸ್ತಿ ಆಗುತ್ತೆ ಅನಿಸುತ್ತೆ. ಒಂದು ಕಾಲು ಬಟ್ಲಷ್ಟು ಉಳಿಸ್ಕೊಂಡಿದ್ದೀನಿ. ನೋಡೋಣ, ಆಲ್ಮೋಸ್ಟ್ ಆಗ್ತಾ ಬಂದಾಗ ಗೊತ್ತಾಗುತ್ತೆ ಶುಗರ್ ಸರಿಗಿದೆಯೋ ಇಲ್ವೋ ಅಂತ. ಆವಾಗ ಬೇಕಿದ್ರೆ ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ನೀರು ಬಿಡುತ್ತೆ. ಹಾಗೆ ಸ್ವಲ್ಪ ಏನು ಡಯಟ್ ಕಾನ್ಷಿಯಸ್ ಇಲ್ಲ ಅಂದವರು ಇದೇ ಟೈಮಲ್ಲಿ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ಹಾಕೋಬೋದು. ಬಟ್ ಇವಾಗ ನೋಡಿ ಇದು ನೀರು ನೀರಾಗಿ ಆಗ್ತಾ ಇದೆ. ನಿಮ್ಮನೇಲಿ ಯಾರ್ಯಾರ ಕ್ಯಾರೆಟ್ ಹಲ್ವಾ ಇಷ್ಟ ಮತ್ತು ಹೇಗೆಲ್ಲ ನೀವು ಯಾವಾಗೆಲ್ಲ ಯಾವ್ಯಾವ ಫೆಸ್ಟಿವಲ್ಸ್ಗೆಲ್ಲ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಆ್ಯಕ್ಚುಲಿ ಏನು ಗೊತ್ತಾ, ಯೂಟ್ಯೂಬ್ ಅನ್ನೋದು ಒಂದು ಇಂಟ್ರಾಕ್ಷನ್ ಪ್ಲ್ಯಾಟ್ಫಾರ್ಮ್ ಇದ್ದಂಗೆ. ನಿಮ್ಮಿಂದ ನಾನು ಕಲ್ತ್ಕೋತೀನಿ, ಹಾಗೆ ಕಲ್ತ್ಕೊಳ್ಳೋಕೆ ನನಗೆ ಆ್ಯಕ್ಚುಲಿ ಆಸೆ ಇದೆ. ಆಫ್ಟರ್ ಕ್ವಿಟಿಂಗ್ ಜಾಬ್ ನನಗೆ ಯಾರು ಅಂತ ಹೇಳ್ಕೊಳ್ಳೋ ಅಂಥ ಫ್ರೆಂಡ್ಸ್ ಇಲ್ಲ. ಓಕೆ, ಒಂದು ಚೆನ್ನಾಗಿರುತ್ತೆ ಅಂತ ಅನ್ಕೋತಿದ್ದೀನಿ. ನೋಡೋಣ. ನೀರು ನೀರಾಯಿತು ನೋಡಿ ಇದು. ಇವಾಗ ಎಷ್ಟು ಒಂಥರ ಇನ್ನೂ ಆ್ಯಕ್ಚುಲಿ ನೀರಾಗುತ್ತೆ ಸಕ್ಕರೆ ಎಲ್ಲ ಕರಗಿದ್ಮೇಲೆ. ಹಾಗೆ ನಿಮ್ಗೇನೇನು ಗೊತ್ತಿದೆಯೋ ಅದನ್ನು ಹೇಳಿ, ನಾನು ತಿಳ್ಕೊತೀನಿ. ಹಾಗೆ ನನಗೆ ಗೊತ್ತಿರೋ ಅಂಥ ವಿಷಯಗಳನ್ನ ನಾನು ಕೂಡ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಜೊತೆ. ಸಪೋಸ್ ನನಗೆಲ್ಲಾದರೂ ಗೊತ್ತಿಲ್ಲ, ತಪ್ಪಾಗಿದ್ದರೆ ನಿಮ್ಮಿಂದ ಕಲ್ತ್ಕೊಳ್ಳೋಕ್ಕೂ ನಾನು ರೆಡಿ ಇರ್ತೀನಿ ಆಲ್ವೇಸ್.
ಇದು ಇವಾಗ ಆಗ್ತಾ ಇರಲಿ, ಸಿಮ್ಮಲ್ಲಿ ಇಟ್ಟಿರೋಣ. ಇದು ಆಗ್ತಾ ಇರೋ ಹಾಗಲೇ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹಾಕಿ ಕರಿದಿಟ್ಕೊಳ್ಳೋಣ. ನಾನು ಆ್ಯಕ್ಚುಲಿ ಬೇರೆ ಪಾತ್ರೆಯಲ್ಲಿ ಮಾಡೋದ್ರಿಂದ ತೋರ್ಸೋಕ್ಕೆ ಸರಿ ಹೋಗಲ್ಲ ಅನ್ನೋದ್ರಿಂದ ಫಸ್ಟೇ ಕರಗಿಸ್ಕೊತಿದ್ದೀನಿ. ಇಲ್ಲ ಡೈರೆಕ್ಟ್ ನೀವು ಅದು ಅದೇ ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಂಡು ಕರಗಿಸ್ಕೋಬೋದು. ತುಪ್ಪ ಎಲ್ಲ ಕರಗಿದ್ಮೇಲೆ ಬೇರೆ ಒಂದು ಚಿಕ್ಕ ಪುಟಾಣಿ ಬಾಣಲಿಯಲ್ಲಿ ಇದನ್ನು ದ್ರಾಕ್ಷಿ ಗೋಡಂಬಿ ಹಾಕೋತೀನಿ. ನೋಡಿ, ಇವಾಗ ಇದು ಎಷ್ಟು ನೀರು ನೀರಾಗಿ ಹಲ್ವಾ ಹದಕ್ಕೆ ಬಂದಿದೆ. ಆ್ಯಕ್ಚುಲಿ ಹಾಲು ಹಾಕಿದ್ಮೇಲೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಇದು ತುಂಬ ಲಾಂಗ್ ಪ್ರೊಸೀಜರ್ ಅಲ್ವಾ, ಬಟ್ ಅಷ್ಟೇ ಚೆನ್ನಾಗಿರುತ್ತೆ ಟೇಸ್ಟ್ ಸಹಿತ. ನಾವು ಆ್ಯಕ್ಚುಲಿ ಶಾರ್ಟ್ ವಿಡಿಯೋಗಳಲ್ಲಿ ನೋಡುವಾಗ ಎಷ್ಟು ಸಿಂಪಲ್, ಎಷ್ಟು ಫಾಸ್ಟಾಗಿ ಆಗೋಗುತ್ತೆ ಅನಿಸುತ್ತೆ. ಬಟ್ ನನ್ಗೆ ಯಾವುದೇ ಆ ರೀತಿಯಾದಂಥ ಫಾಸ್ಟ್ ವಿಡಿಯೋಗಳನ್ನ ತೋರಿಸ್ದೆ ರಿಯಲ್ ಆಗಿ ಎಷ್ಟು ಟೈಮ್ ಬೇಕು ಇದಕ್ಕೆ, ಅದಕ್ಕೆ ನಾನು ವ್ಲಾಗ್ ಅಂತ ಮಾಡಿರೋದು. ಕುಕ್ಕಿಂಗ್ ಏನು ತುಂಬ ಕಷ್ಟವಾದ್ದು ಅಲ್ಲ, ಹಾಗೆ ತುಂಬ ಈಸಿ ಆದಂಥದ್ದು ಅಲ್ಲ. ಎಲ್ಲರೂ ಕಲ್ತ್ಕೊಂಡಿರ್ಬೇಕು. ಮುಂಚಿನ ಕಾಲದಲ್ಲಿ ಬರೀ ಹೆಣ್ಮಕ್ಳು ಕಲ್ತಿದ್ರೆ ಸಾಕು ಅಂತಿತ್ತು, ಬಟ್ ಇವಾಗ ಹಾಗಲ್ಲ, ಗಂಡು ಮಕ್ಕಳು ಸಹಿತ ಕಲ್ತಿರ್ಬೇಕು ಕುಕ್ಕಿಂಗು. ಎಲ್ಲ ಟೈಮಲ್ಲೂ ಹೆಣ್ಮಕ್ಳನ್ನೇ ಡಿಪೆಂಡ್ ಮಾಡಿರೋಕ್ಕಾಗಲ್ಲ. ಎಷ್ಟೋ ಜನ ಮದುವೆ ಆಗಿರಲ್ಲ, ಇನ್ನು ಓದ್ತಾ ಇರ್ತಾರೆ, ಅಥವಾ ಇನ್ನು ಏನಾದರೂ ಕೆಲಸ ಮಾಡ್ತಾ ಇರ್ತಾರೆ, ಹಾಸ್ಟೆಲ್ಗಳಲ್ಲಿ ಇರಬೇಕಾಗುತ್ತೆ, ಪಿ ಜಿಗಳಲ್ಲಿ ಇರಬೇಕಾಗುತ್ತೆ. ಅವಾಗ ಅವ್ರಿಗೆ ಕುಕ್ಕಿಂಗ್ ಬಂದರೆ ತುಂಬ ಉಪಯೋಗ. ಇವಾಗ ಈ ಪುಟಾಣಿ ಬಾಣಲೆ ಇಟ್ಕೊಂಡಿದ್ದೀನಿ, ಇದಕ್ಕೆ ತುಪ್ಪ ಹಾಕೋತಿದ್ದೀನಿ. ತುಪ್ಪ ಒಂಚೂರು ಬಿಸಿ ಆಗ್ತಾ ಇದೆ ಅಂದವ ಅನ್ನುವಾಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋಣ. ಇವಾಗ ದ್ರಾಕ್ಷಿ ಗೋಡಂಬಿ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ತೀನಿ ದ್ರಾಕ್ಷಿ ಗೋಡಂಬಿ, ಯಾಕಂದರೆ ಚಿಕ್ಕ ಮಕ್ಕಳಿದಾರಲ್ವಾ, ಇಷ್ಟಪಟ್ಕೊಂಡು ತಿಂತಾರೆ ಅಂತ ಅಷ್ಟೇ. ಇದನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ಪಕ್ಕದಲ್ಲಿ ತೆಗೆದಿಟ್ಕೊಳ್ಳೋಣ. ಲಾಸ್ಟಲ್ಲಿ ಮೇಲೆ ಆ್ಯಡ್ ಮಾಡೋಕ್ಕಾಗುತ್ತೆ. ಕೆನೆ ಇರುವಂತಹ ಹಾಲು ನೋಡಿ, ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ. ಕೆನೆ ಇದೆ ಹಾಲಲ್ಲಿ. ವಿತ್ ಒಂದು ಗ್ಲಾಸ್ ಮಿಲ್ಕು ಹಾಕ್ತಾಯಿದ್ದೀನಿ.
ಇದೆಲ್ಲ ಹಾಕಾದ್ಮೇಲೆ ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ, ಹತ್ತರಿಂದ ಹದಿನೈದು ನಿಮಿಷ, ಕೆಲವೊಮ್ಮೆ ನೀರು ಜಾಸ್ತಿ ಆಗಿದ್ದರೆ ಜಾಸ್ತಿ ಇದ್ದರೆ ತುಂಬ ಟೈಮ್ ತೊಗೊಳುತ್ತೆ, ಇಲ್ಲ ಕಮ್ಮಿ ಇದ್ದರೆ ಕಮ್ಮಿ ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಫ್ರೈ ಆಗಬೇಕಿದು. ಇವಾಗ ಸುಮಾರು ಒಂದು ಎಂಟರಿಂದ ಒಂಬತ್ತು ನಿಮಿಷ ಆಗಿದೆ. ತುಂಬ ನೀರು ಥರ ಇತ್ತು, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತು. ಇಲ್ಲಾಂದರೆ ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ಗೆಲ್ಲ ಆಗೋಗುತ್ತೆ. ಬೆಂದಿದೆ ಅಲ್ವಾ ಇದು ಆಲ್ರೆಡಿ, ಅದಕ್ಕೆ ಬೇಗ ಆಗುತ್ತೆ. ಬಟ್ ಇದರಲ್ಲಿ ಹಾಲು ತುಂಬ ನೀರಿರೋದ್ರಿಂದ ತುಂಬ ಟೈಮ್ ತೊಗೊಳ್ತು. ಇವಾಗ ನೋಡಿ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು, ಗಟ್ಟಿಯಾಗಿದೆ ಮತ್ತೆ ಆಲ್ಮೋಸ್ಟ್ ಡನ್. ಈ ಟೈಮಲ್ಲೂ ಬೇಕಿದ್ರೆ ನಿಮಗೆ ಆಗೋ ಹಂಗಿದ್ರೆ ತುಪ್ಪ ಹಾಕ್ಕೊಳ್ಳಿ ಒಂದು ಸ್ವಲ್ಪ, ಒಂದು ಚೂರೇ ಚೂರು ತುಪ್ಪ ಹಾಕ್ತೀನಿ ಇವಾಗ. ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಎಲ್ಲ ಆಗ್ತಾ ಬಂತು. ಸಿಮ್ ಮಾಡಿಬಿಟ್ಟು ಈ ಕರ್ದಿಟ್ಕೊಂಡಿರುವಂಥ ದ್ರಾಕ್ಷಿ, ಗೋಡಂಬಿ ಹಾಗೆ ತುಪ್ಪನೂ ಇದೆ ಇದರಲ್ಲಿ, ಇದಿಷ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ನೋಡಿ ಇಲ್ಲೆಲ್ಲ ತುಪ್ಪ ತುಂಬ ಇದೆ. ಆ್ಯಕ್ಚುಲಿ ಅದರಲ್ಲೇ ಸಿಕ್ಕಾಪಟ್ಟೆ ಇತ್ತು, ಒಂದು ತ್ರೀ ಸ್ಪೂನ್ಸ್ ಅಷ್ಟಿದೆ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಿಮ್ಮಲ್ಲಿಟ್ಟ ಒಂದು ಟೂ ಟು ತ್ರೀ ಮಿನಿಟ್ಸು ಇದನ್ನು ಫ್ರೈ ಮಾಡೋಣ. ಆವಾಗ ತುಪ್ಪ ಸಹಿತ ಬ್ಲೆಂಡ್ ಆಗುತ್ತೆ ಚೆನ್ನಾಗಿ. ಇವಾಗ ಒಂದು ಟೂ ಮಿನಿಟ್ಸ್ ಬಿಡೋಣ. ನೋಡಿ ಕ್ಯಾರೆಟ್ ಹಲ್ವಾ ಸಖತ್ತಾಗಿ ರೆಡಿಯಾಗಿದೆ. ನೀವು ಮಾಡಿ ನೋಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ನನಗೆ ನನಗೆ ಸಂತೋಷ ಆಗಲಿ ಅಂತ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಂದು ಹೊಸ ಚಾನಲ್, ಸಪೋರ್ಟ್ ಮಾಡಿ. ಬೇರೆ ಚಾನಲ್ಗಳಿಗೆ ಹೇಗೆಲ್ಲ ಸಪೋರ್ಟ್ ಮಾಡಿರೋ ಅದೇ ಥರ. ಹಾಗೆ ನಿಮ್ಗೆ ಇಷ್ಟ ಆದರೆ ತುಂಬ ಶೇರ್ ಮಾಡಿ ವಿಡಿಯೋಗಳನ್ನ. ಇವಾಗ ರೆಡಿ ಆಯಿತು ಆಲ್ಮೋಸ್ಟ್. ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಬಿಟ್ಟು ಫೈನಲ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಸಿಂಪಲ್ ಸರ್ವಿಂಗ್ ಬೌಲ್ ಅಷ್ಟೇ. ಆ್ಯಕ್ಚುಲಿ ಯಾವುದು ಕ್ರಾಕರೀಸ್ ಎಲ್ಲ ನಾನು ಇನ್ನೂ ಬೈ ಮಾಡಿಲ್ಲ, ನೋಡೋಣ ನೆಕ್ಸ್ಟ್ ಬೈ ಮಾಡ್ತೀನಿ. ಕ್ಯಾರೆಟ್ ಹಲ್ವಾ ಹಾಕಿ ಆಯಿತು. ಇದರ ಮೇಲೆ ಇವಾಗ ಒಂದು ಚೂರೇ ಚೂರು ಡೆಕೋರೇಷನ್ ಮಾಡೋಣ. ಸೊ ಫೈನಲಿ ರೆಡಿ ಆಯಿತು ನಮ್ಮ ಕ್ಯಾರೆಟ್ ಹಲ್ವಾ ವ್ಲಾಗ್, ನನ್ನ ಮೊಟ್ಟ ಮೊದಲ ವ್ಲಾಗ್.
ಕ್ಯಾರೆಟ್ ಹಲ್ವಾ ನೋಡಿ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಟೇಸ್ಟ್ ಮಾಡಿದೆ, ಸೂಪರಾಗಿದೆ. ನೀವು ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಹೀಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಹಾಗೂ ಸೂಪರ್ ರೆಸಿಪಿಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕುಕಿಂಗ್ ವ್ಲಾಗ್ಸ್ ಇನ್ ಕನ್ನಡ ಅಂತ.